ಅವರಿಗಾಗಿ ಗಾಂಧಿಯವರು ಭಾಗವಹಿಸೋದ್ರಿಂದ ಸೊ ಇದಕ್ಕೆ ಹೆಚ್ಚಿನ ನಾವು ಗಂಭೀರವಾಗಿ ಸಬ್ಜೆಕ್ಟು ಗಂಭೀರವಾದ ವಿಚಾರ ಆದ್ದರಿಂದ ತಗೋಬೇಕು ಅಂತೇಳಿ ತೀರ್ಮಾನ ಆಗಿದೆ ಪಕ್ಷ ಆ ಒಂದು ಮೊನ್ನೆಯನ್ನು ನಡೆಯುತ್ತೆಂಥ ನಿಮಗೆಲ್ಲರಿಗೂ ಗೊತ್ತಿದೆ ಮತ ಕಳ್ಳತನ ಅಂತ ಹೇಳಿ ನಮ್ಮ ಪರ್ಟಿಕ್ಯುಲರ್ ಆಗಿ ಮದೇಪುರದಲ್ಲಿ ಸೆಂಟ್ರಲ್ ಲೋಕಸಭಾ ಚುನಾವಣೆ ಸೈಡ್ನಲ್ಲಿ ಆಗಿರ್ತಕ್ಕಂಥದ್ದನ್ನ ರಿಸರ್ಚ್ ಮಾಡಿ ಇನ್ವೆಸ್ಟಿಗೇಷನ್ ಪಾರ್ಟಿಯಿಂದ ಮಾಡಿಸಿ ಅದು ಪ್ರೂವ್ ಆಗಿರ್ತಕ್ಕಂಥದ್ರಿಂದ ನಾವು ಇದ್ರ ಬಗ್ಗೆ ಎಲೆಕ್ಷನ್ ಕಮಿಷನ್ರಿಗೆ ರಾಷ್ಟ್ರಮಟ್ಟದ ಎಲೆಕ್ಷನ್ ಕಮಿಷನ್ ಇರ್ಬೋದು ರಾಜ್ಯದಲ್ಲಿ ಅವರ ಪರವಾಗಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಇರ್ಬೋದು ಸೊ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಆ ಟೈಮ್ನಲ್ಲಿ ತಗೊಳ್ಳಿಲ್ಲ ಸೊ ಹಾಗಾಗಿ ಪಾರ್ಲಿಮೆಂಟಲ್ಲೂ ಈ ಸಬ್ಜೆಟ್ಟು ಚರ್ಚೆ ಆಗಿದೆ ಹೀಗೆ ಇದು ದೆಹಲಿಯಲ್ಲಿ ಅಥವಾ ಇನ್ಯಾವುದೇ ತತ್ಸಮಾನವಾದಂಥ ರಾಜ್ಯದಲ್ಲಿ ಮಾಡ್ತಕ್ಕಂಥದ್ದು ಒಂದು ಕಡೆ ಆದರೆ ಬೆಂಗಳೂರಿನಲ್ಲೇ ಈ ಪ್ರತಿಭಟನೆ ಪ್ರಾರಂಭ ಮಾಡೋದ್ರಿಂದ ಸೊ ನಾವೆಲ್ಲರೂ ಸಹ ಇದನ್ನು ಭಾಳ ಗುಂಡಿ ತಗೊಂಡು ಈ ಒಂದು ಯಶಸ್ವಿಯಾಗಿ ಈ ಪ್ರತಿಭಟನಾ ರ್ಯಾಲಿ ಹಾಕಬೇಕು ಅಂತ ಮತ್ತು ಇತ್ತೀಚೆಗೆ ಆರ್ ಸಿ ಬಿ ಇಲ್ಲ ಆದಂಥ ಅನಾಹುತದ ಹಿನ್ನೆಲೆಯಲ್ಲಿ ಸೊ ಹೈಕೋರ್ಟು ಸಹ ಒಂದು ರ್ಯಾಲಿ ಮಾಡಬಾರ್ದು ಅನ್ನೋ ಒಂದು ನಿರ್ದೇಶನ ಕೊಟ್ಟಿರೋದ್ರಿಂದ ಸೊ ಅದನ್ನು ಸರ್ಕಾರವೂ ಸಹ ಒಪ್ಪಿರೋದ್ರಿಂದ ನಾವೀಗ ರ್ಯಾಲಿ ಮಾಡ್ತಾ ಇಲ್ಲ ಫ್ರೀಡಮ್ ಪಾರ್ಕ್ನಲ್ಲೇ ಮಾಡಬೇಕು ಏನೇನು ಪ್ರತಿಭಟನೆ ಮಾಡಿದ್ರು ಅನ್ನೋದು ಒಂದು ಸೂಚನೆ ಹೈಕೋರ್ಟ್ ಬಂದಿದೆ ಹಾಗಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಸೊ ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಾವು ಐದನೇ ತಾರೀಕು ಹನ್ನೊಂದು ಗಂಟೆಗೆ ಹುಡ್ಕೊಂಡಿದ್ದೀವಿ ರಾಹುಲ್ ಗಾಂಧಿಯವರು ಭಾಗವಹಿಸ್ತಾ ಇದ್ದಾರೆ ವೇಣುಗೋಪಾಲ್ ಅವರು ಸುರ್ಜೇವಾಲವರು ಬರ್ತಾರೆ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯದಲ್ಲಿ ಗೊತ್ತಿದ್ದಂಗೆ ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿಯವರು ಪಕ್ಷದ ಅಧ್ಯಕ್ಷರು ಇನ್ನಿತರೆ ಸಚಿವರು ಪಕ್ಷದ ಎಲ್ಲ ಮುಖಂಡರು ಸೊ ಬರ್ತಾರೆ ಇಡೀ ರಾಜ್ಯದ ಎಲ್ಲ ಬ್ಲಾಕು ಮತ್ತು ಡಿಸ್ಟಿಕ್ ಪ್ರೆಸಿಡೆಂಟ್ಗಳು ಮುಂಚೂಣಿ ಘಟಕದ ಅಧ್ಯಕ್ಷಗಳು ಪ್ರಮುಖವಾದಂಥ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಎಮ್ ಎಲ್ ಎಗಳು ಎಕ್ಸ್ ಎಮ್ ಎಲ್ ಎಗಳು ಎಲ್ಲರೂ ಭಾಗವಹಿಸ್ತಾರೆ ರಾಷ್ಟ್ರ ರಾಜ್ಯದ ಎಲ್ಲ ನೂರಿಪ್ಪತ್ನಾಲ್ಕು ಕ್ಷೇತ್ರಗಳು ಮಂಡ್ಯ ಜಿಲ್ಲೆ ಹತ್ರ ಇರೋದಿಲ್ಲ ಮಂಡ್ಯ ಜಿಲ್ಲೆಯಲ್ಲೂ ಸಹ ಪ್ರತಿ ಒಬ್ಬ ಪಕ್ಷದ ನಾವು ಏನು ಬ್ಲಾಕ್ ಅಥವಾ ಯೂತ್ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧ್ಯಕ್ಷರು ಪದಾಧಿಕಾರಿಗಳು ಮಹಿಳಾ ಘಟಕ ಮತ್ತು ಮುಂಚೂಣಿ ಘಟಕದ ಎಲ್ಲ ಪ್ರಮುಖರು ಎಲ್ಲರೂ ಸಹ ವಾಲಂಟಿಯರ್ ಆಗಿ ಬರಬೇಕು ಅಂತ ಜೊತೆಗೆ ಪ್ರತಿ ತಾಲೂಕಿನಲ್ಲೂ ನಮ್ಮೆಲ್ಲ ಶಾಸಕರು ಆ ತಾಲೂಕಿನ ಸರ್ಟಿಫಿಕೇಟ್ ಕ್ಯಾಂಡಿಡೇಟ್ ಮುಖಂಡಗಳ ದೋಷ ನಮ್ಮ ಜಿಲ್ಲಾ ಅಧ್ಯಕ್ಷರನ್ನೆಲ್ಲ ಗಮನಿಸ್ತಾರೆ ಎಲ್ರಿಗೂ ಮಾತನಾಡ್ತಾರೆ ಸೊ ತಮ್ಮ ಮೂಲಕ ನಾನು ಇಡೀ ಒಡುವ ತಾಲೂಕಿನ ನಮ್ಮ ಪಕ್ಷದ ಎಲ್ಲ ಮುಖಂಡಗಳಿಗೆ ಕಾರ್ಯಕರ್ತರಿಗೆ ಸೊ ಒಂದು ಕನಿಷ್ಠ ಇಲ್ಲಿಂದ ಐದು ಸಾವಿರ ಜನ ನಾವು ಬೆಂಗಳೂರಿಗೆ ಹೋಗಬೇಕು ಅನ್ನೋ ಒಂದು ನಿರ್ಧಾರವನ್ನು ನಾನು ನಮ್ಮ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು ಬಾಬಣ್ಣವರು ರವಿ ದೈ ಸೊ ನಮ್ಮ ಬೆಂಗಾಲವರು ಕೆಆರ್ಪಡೆ ನಮ್ಮ ಚಂದ್ರಶೇಖರ್ ದೇವರಾಜವರು ನಮ್ಮ ಪಾಂಡವಪುರದಲ್ಲಿ ನಮ್ಮ ಜಾಗರಾಜು ಮತ್ತು ಇನ್ನಿತರೆ ಮುಖಂಡರು ಎಲ್ಲ ನಮ್ಮ ಎಚ್ ವಿ ರಾಮಣ್ಣ ಸೊ ಈ ಥರ ಎಲ್ಲರೂ ಸಹ ಮುಖಂಡರು ಮಾತನಾಡಿದ್ದೀವಿ ಆ ನಾಲ್ವ್ ಜವಾಬ್ದಾರಿಯನ್ನು ಅವರು ಮಾಡ್ತಾರೆ ಪೂರ್ಣ ಪ್ರಮಾಣದ ಉಸ್ತುವಾರಿಯನ್ನು ನಮ್ಮ ಜಿಲ್ಲಾಧ್ಯಕ್ಷರು ಅದನ್ನು ಮಾಡುತ್ತಾರೆ ಅಲ್ಲಿಂದ ಮಾಹಿತ ಪಟ್ಟಿದ್ದು ಸಹ ನಮ್ಮ ಇನ್ಚಾರ್ಜ್ ಸ್ವಾಮಿಯವರು ಬಂದಿದ್ದಾರೆ ರಾಮ್ ಪ್ರಸಾದ್ ಅವರು ಬಂದಿದ್ದಾರೆ ಹಾಗಾಗಿ ಎಲ್ಲರೂ ಸಹ ಈ ಜವಾಬ್ದಾರಿಯನ್ನು ತಗೊಂಡು ಐದನೇ ತಾರೀಕು ಹನ್ನೊಂದು ಗಂಟೆ ಅಂದರೆ ಅಲ್ಲಿ ಸೊ ಭಾಳ ಹೆಚ್ಚು ಜನ ಬರುವ ಅವಕಾಶ ಇರೋದ್ರಿಂದ ಒಂಬತ್ತು ಗಂಟೆಗೆ ಸೊ ಒಂದು ಬಂದು ಹತ್ತಕ್ಕೆ ಬರಲಿಕ್ಕೆ ವೆಹಿಕಲ್ ಆಗಿದೆ ಮೆಜೆಸ್ಟಿಕ್ ಫೋಟಲ್ಲಿ ನಿಲ್ಲಿಸಿ ಕಂಡ್ಕೊಂಡು ಹತ್ತು ಗಂಟೆ ಒಳಗಡೆ ಸೊ ಫ್ರೀಡಂ ಪಾರಲ್ಲಿ ಇರಬೇಕು ಹೇಳಿ ತಮ್ಮ ಮೂಲಕ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಕಾರ್ಯಗಳಿವೆ ಯುವಕರೇ ಹೆಚ್ಚು ಬರಲಿ ಇವರಿಗೆ ಅವರಿಗೆ ಅದನ್ನು ಸೊ ತಿಳ್ಕೊಳ್ಳೋ ಆಸಕ್ತಿನೂ ಇರಬೇಕು ಮತ್ತು ಮುಂದೆ ಈ ಥರದ ಇವತ್ತು ಆಡಳಿತ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿಯವರ ಏನೆಲ್ಲ ಕೈಚಳಕ ಇದೆ ಅನ್ನೋದನ್ನು ಅಲ್ಲಿ ಅವರು ಸ್ಪಷ್ಟವಾದಂಥ ರೀತಿಯಲ್ಲಿ ಯಾವ ರೀತಿ ರಿಸರ್ಚ್ ಮಾಡಿದ್ರು ಯಾವ ರೀತಿ ತಪ್ಪನ್ನು ನಾವು ಕಂಡುಹಿಡ್ದಿದ್ದೀವಿ ಏನಾಗಿದೆ ಅನ್ನೋದು ಈ ಆದಮೇಲೆ ಮಹಾರಾಷ್ಟ್ರದಲ್ಲೂ ಇದೇ ಥರ ಆಗಿದೆ ಅನ್ನೋದು ವಿಚಾರವನ್ನು ಚರ್ಚೆ ಮಾಡ್ತಾರೆ ಅದು ಸಂಪೂರ್ಣ ಮಾಹಿತಿಯನ್ನು ರಾಹುಲ್ ಗಾಂಧಿಯರೇ ಚರ್ಚೆ ಮಾಡೋದರಿಂದ ನಾವು ಅದರ ಬಗ್ಗೆ ಮಾತನಾಡಿದ ಸಿಗ್ತಾ ಇಲ್ಲ ಬಿಫೋರ್ ಆ ಪ್ರತಿಭಟನಾ ರ್ಯಾಲಿಗಿಂತ ನಾವು ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡೋದು ಬೇಡ ಅಂತ ಮೊನ್ನೆನೂ ಸಹ ಸಿದ್ದರಾಮಯ್ಯರಲ್ಲಿ ಡಿಕೆ ಶಿವಕುಮಾರ್ ಅವರು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ ಅದರಲ್ಲೇ ಸಂಪೂರ್ಣವಾಗಿ ಆ ಪ್ರತಿಭಟನಾ ರ್ಯಾಲಿನಲ್ಲೇ ಸಂಪೂರ್ಣವಾಗಿ ಇದರ ಗಂಭೀರವಾದಂಥ ವಿಚಾರವನ್ನು ಚರ್ಚೆ ಮಾಡೋದಕ್ಕೆ ತೀರ್ಮಾನ ಆಗಿರೋದ್ರಿಂದ ದಯಮಾಡಿ ತಮ್ಮ ಮೂಲಕ ಜಿಲ್ಲೆಯ ಎಲ್ಲ ಶಾಸಕರ ಜೊತೆ ನಾವು ಮಾತಾಡಿದ್ದೀವಿ ಜಿಲ್ಲಾಧ್ಯಕ್ಷರು ಎಲ್ಲ ಲೀಡರ್ಗಳ ಜೊತೆ ಚುಂಟಣಿ ಅಧ್ಯಕ್ಷಗಳು ಯೂತ್ಸು ಮಹಿಳಾ ಘಟಕಗಳ ಎಲ್ಲ ಘಟಕಗಳಲ್ಲಿ ಮಾತಾಡಿದರೆ ದಯಮಾಡಿ ನಮ್ಮ ಕಾರ್ಯಕರ್ತರು ಬಂಧುಗಳು ಕಾಂಗ್ರೆಸ್ ಬಂಧುಗಳು ಐದನೇ ತಾರೀಕು ನೀವೆಲ್ಲೂ ಸಹ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿಯವರು ಬರತಕ್ಕಂಥ ರ್ಯಾಲಿ ಮತ ಮತ ಕಳ್ಳತನದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ರ್ಯಾಲಿಗೆ 那给。